ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಬೆಳಗ್ಗೆ ಐದು ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಯಾವಾಗಲೂ ಕೇಳ್ಕೊಳ್ಳೋ ಥರ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಆದರೆ ಒಂದು ಲೈಕ್ ಮೂಲಕ, ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಸರಿ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಂದಹಾಗೆ ಈ ವ್ಲಾಗ್ ಬಂದು ಸೋಮವಾರ ಬೆಳಿಗ್ಗೆ ಐದು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಅತ್ತೆ ಇಲ್ಲ, ಶನಿವಾರ ನೈಟೇ ಅವರು ಟ್ರಿಪ್ಗೆ ಹೋಗಿದ್ದಾರೆ. ಅಂದರೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಗೊತ್ತಿರೋರೊಬ್ಬರು ಯಾವಾಗಲೂ ಟ್ರಿಪ್ ಪ್ಲ್ಯಾನ್ ಮಾಡ್ತಾನೆ ಇರ್ತಾರೆ, ಅವ್ರ ಜೊತೆಗೆ ಹೋಗಿದ್ದಾರೆ ಅವರು. ಸೊ ಹಾಗಾಗಿ ಬೆಳಿಗ್ಗೆ ಅಡುಗೆ ಮನೆಗೆ ನಾನು ಬಂದಿದ್ದೀನಿ. ಯೂಶ್ವಲಿ ನಾನು ಬರೋದಿಲ್ಲ ಅಡುಗೆ ಮನೆಗೆ. ಇನ್ನು ಒಂದು ತಿಂಗಳೇ ಆಗೋಯ್ತೇನೋ ಹತ್ತತ್ರ ನಾನು ಜಾಸ್ತಿ ಅಡುಗೆ ಮನೆ ಕಡೆ ಹೋಗ್ತಾ ಇಲ್ಲ. ಇನ್ನು ಅವರಿಲ್ಲ ಅಲ್ವಾ, ಇನ್ನು ಕೆಲ್ಸಕ್ಕೆ ಹೋಗೋರಿಗೆ ಮಾವಂಗೆ ಮತ್ತು ನನ್ನ ಹಸ್ಬೆಂಡ್ಗೆ ಟಿಫನ್ನು ಅಡುಗೆ ಎಲ್ಲ ಆಗ್ಬಿಡ್ಬೇಕು ಬೆಳಿಗ್ಗೆನೆ. ಅದಕ್ಕೋಸ್ಕರನೇ ಐದು ಗಂಟೆಗೆ ಎದ್ಬಿಟ್ಟಿದ್ದೀನಿ. ನನಗೇನಂದರೆ ಈ ರೀತಿ ಬೇಗ ಎದ್ದು ಅಡುಗೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮಾಡೋದಂದರೆ ತುಂಬಾ ಇಷ್ಟ. ಆದರೆ ಒಂದೇ ಅಡುಗೆ ಮಾಡಿ ಎಲ್ಲರೂ ತಿನ್ನೋದಾದರೆ ಮಾಡ್ಬೋದು. ಒಬ್ಬೊಬ್ರಿಗೆ ಬೇರೆ ಬೇರೆ ಅಡುಗೆ ಮಾಡೋದ್ರಿಂದ ನನಗೆ ಆ ತಲೆನೋವೇ ಬೇಡ ಅಂದ್ಬಿಟ್ಟು ಅಡುಗೆ ಮನೆ ಕಡೆ ಹೋಗೋದೇ ಇಲ್ಲ, ಎಲ್ಲ ಅತ್ತೆನೇ ಮಾಡ್ಕೊತಾರೆ. ಇನ್ನು ಅಡುಗೆ ಮನೆಗೆ ಬಂದ ಕೂಡಲೇ ಫಸ್ಟು ವಿಂಡೋಸ್ ಎಲ್ಲ ಓಪನ್ ಮಾಡಿ ನೆಕ್ಸ್ಟು ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಡ್ತೀನಿ. ಇದರಿಂದ ನಮ್ಗೆ ಅಡುಗೆ ಮಾಡೋದಕ್ಕೆ ಪಾತ್ರೆ ಏನಾದರೂ ಬೇಕಂದ್ರೆ ಈಸಿಯಾಗಿ ಎತ್ಕೊಳ್ಬೋದು. ಹಾಗೆ ಬಕೆಟಲ್ಲಿ ಬಿಟ್ಟರೆ ಬೇಕಂದಿದ್ದ ಪಾತ್ರೆನ ಎತ್ಕೊಬೇಕಾದ್ರೆ ಸೌಂಡ್ ಆಗುತ್ತೆ, ಅದರಿಂದ ಮಲ್ಕೊಂಡಿರೋರ್ಗು ಡಿಸ್ಟರ್ಬ್ ಆಗುತ್ತೆ, ಮತ್ತೆ ಲೇಟ್ ಕೂಡ ಆಗ್ಬೋದು ಅಡುಗೆ ಮಾಡೋದಕ್ಕೆ, ಹುಡ್ಕೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಸೊ ಆ ಒಂದು ಕೆಲಸ ಮುಗಿಸ್ಕೊಂಬಿಡ್ತೀನಿ, ಒಂದು ಟೂ ಮಿನಿಟ್ಸಲ್ಲಿ ಮುಗ್ದೋಗ್ಬಿಡುತ್ತೆ. ಅದಾದಮೇಲೆ ನಾನು ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತೀನಿ. ಸಾಮಾನ್ಯವಾಗಿ ನಾವು ಅಡುಗೆಗೆ ಅಂತ ನಿಂತ್ಕೊಂಡ್ಬಿಟ್ರೆ ನೀರು ಸಹ ಕುಡಿಯೋದಿಲ್ಲ. ಕೆಲ್ಸಕ್ಕೆ ಹೋಗೋರ್ಗೆ ಲೇಟ್ ಆಗುತ್ತೆ ಅನ್ನೋ ಸಲುವಾಗಿ ಪಟ ಪಟ ಅಂತ ಮಾಡ್ತೀವಿ, ನೀರು ಕುಡಿಯೋದು ನಾವು ಮರ್ತೋಗ್ಬಿಡ್ತೀವಿ. ಸೊ ಫಸ್ಟು ಎದ್ದ ತಕ್ಷಣನೇ ಒಂದು ಬಿಸಿನೀರು ಕುಡಿಯೋದನ್ನ ಮರಿದಂಗೆ ಇದನ್ನ ಅಭ್ಯಾಸ ಮಾಡ್ಕೊಂಡ್ಬಿಡ್ಬೇಕು. ನಾನು ಕೂಡ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಆಗೋಗ್ಬಿಡುತ್ತೆ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಷ್ಟರಲ್ಲಿ, ಅಥವಾ ಒಂದೇ ನಿಮಿಷ ಸಾಕು ನಾವು ಬೇಗ ಬೇಗ ಕುಡಿತೀವಿ ಅಂದ್ರೆ. ಇನ್ನು ಬಿಸಿನೀರು ಕಾಯಿಸ್ಕೊಂಡ್ಮೇಲೆ ಸ್ಟವ್ ಮೇಲೆ ಏನಾದರೂ ಬೇಯಿಸುವಂಥದ್ದು ಏನಾದರೂ ಇದ್ದರೆ ಅದನ್ನು ಕೂಡ ಇಟ್ಕೊತೀನಿ. ಒಂದು ಕಡೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಸಲಾಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟು, ಬೀಟ್ರೋಟು ಮತ್ತು ಕಾಬೂಜ್ ಕಡಲೆನ ನೈಟೇ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕಿ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಇನ್ನು ಬಿಸಿನೀರಿಗೆ ನಾನು ಚಿಯಾ ಸೀಡ್ಸ್ ನೈಟೇ ನೆನೆಸಿಟ್ಟಿದ್ದೆ, ಅದು ಒಂದು ಸ್ಪೂನು, ಜೊತೆಗೆ ನಿಂಬೆ ರಸ ಹಾಗೆ ಹನಿನ ಆ್ಯಡ್ ಮಾಡಿಕೊಂಡು ಕುಡಿತೀನಿ. ಅಥವಾ ಇಷ್ಟೆಲ್ಲ ಮಾಡ್ಕೊಂಡು ಕುಡಿಯೋದಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ಡೈರೆಕ್ಟಾಗಿ ಸುಮ್ಮನೆ ಉಗುರು ಬೆಚ್ಚಗೆ ನೀರು ಕಾಯಿಸ್ಕೊಂಡು ಕುಡಿದ್ಬಿಡ್ತೀನಿ. ಅದಕ್ಕೂ ಮುಂಚೆ ಒಂದು ಗ್ಲಾಸ್ ಸುಮ್ಮನೆ ಹಾಗೆ ತಣ್ಣೀರು ಸಹ ಕುಡ್ದಿರ್ತೀನಿ. ಹಾಗೆ ನಾನು ತರಕಾರಿನೆಲ್ಲ ನೀರು ಹಾಕಿ ಬೇಯಿಸ್ಕೊಂತಿಲ್ಲ, ಸ್ಟೀಮ್ ಮಾಡ್ಕೊತಾ ಇದ್ದೀನಿ.
ನೀರು ಹಾಕಿ ಬೇಯಿಸ್ಕೊಂಡ್ರೆ ಆ ನೀರನ್ನ ವೇಸ್ಟ್ ಮಾಡಬಾರ್ದು, ಕುಡಿದ್ರೆ ಒಳ್ಳೇದು. ಹಾಗೆ ನಾನು ಬೆಳಿಗ್ಗೆನೆ ನನ್ನ ತಮ್ಮಂಗೆ ಕಾಲ್ ಮಾಡ್ತಾ ಇದ್ದೀನಿ. ಸುಮಾರು ಐದು ಮೂವತ್ತೊಂಬತ್ತಾಗಿದೆ ನೋಡಿ. ಸೊ ಇಷ್ಟು ಬೇಗ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನೈಟ್ ನನಗೆ ಕೆಟ್ಟ ಕನ್ಸು ಬಂತು. ಅಂದರೆ ನನ್ನ ತಮ್ಮಂಗೆ ಆಕ್ಸಿಡೆಂಟ್ ಆಗಿರೋ ಥರ, ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋ ಥರ. ಅದಕ್ಕೇನೆ ಫಸ್ಟ್ ಅವ್ನು ಕಾಲ್ ಮಾಡಿ ಅವನ ವಾಯ್ಸ್ ಕೇಳೋಣ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದೆ. ಇಷ್ಟೊತ್ತಲ್ಲಿ ಮಲ್ಕೊಂಡಿರ್ತಾನೆ, ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಕಡೆ ಅನ್ಸಿದ್ರು ನನಗೇನೋ ಇದು ಭಯ ಜಾಸ್ತಿ ಆಗ್ತಿತ್ತು. ಯಾಕಂದರೆ ಇಂಥ ಕೆಟ್ಟ ಕನಸೆಲ್ಲ ಬಂದಾಗ ಅವ್ರ ಜೊತೆ ಮಾತಾಡಿದ್ರೆ ಸಮಾಧಾನ ಅಂತ ಹೇಳ್ಬಿಟ್ಟು ಐದೂವರೆಗೇನೆ ಫೋನ್ ಮಾಡಿಬಿಟ್ಟೆ. ಬಟ್ ಅವರು ರಿಸೀವ್ ಮಾಡಲಿಲ್ಲ. ಸರಿ, ಅಡುಗೆ ಕೆಲಸ ಎಲ್ಲ ಮುಗಿಸಿ ಮಾಡಿದ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಒಂದೇ ಸಲ ಕಾಲ್ ಮಾಡಿದ್ದು. ಅದಾದ್ಮೇಲೆ ನಾನು ಇವತ್ತು ಟಿಫನ್ಗೆ ಕುಷ್ಕ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಈ ಐಟಮ್ಸ್ ಎಲ್ಲ ನಾವು ಈ ಪಲಾವ್ಗೆ ಮತ್ತು ಬಿರಿಯಾನಿಗೆ ಎಲ್ಲ ಯೂಸ್ ಮಾಡೋ ಅಂಥ ಪದಾರ್ಥಗಳೇನೆ. ಬಟ್ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀವಿ. ಕೆಲವೊಂದ್ಸಲ ಡೈರೆಕ್ಟಾಗಿ ಹಾಕಿ ಎಣ್ಣೆಲಿ ಹುರಿದು ಮಾಡ್ಬೋದು, ಅಥವಾ ರುಬ್ಬಿ ಕೂಡ ಮಾಡ್ಬೋದು, ಅಥವಾ ಈ ಥರ ರುಬ್ಬಕ್ಕೂ ಮುಂಚೆನೆ ಮಸಾಲೆನ ಹುರ್ಕೊಂಡು ಮಾಡ್ಬೋದು. ನಾನಿವತ್ತು ಮಸಾಲೆನ ಹುರಿದು ರುಬ್ಬಿ ಮಾಡ್ತಾ ಇದ್ದೀನಿ. ಹುರಿಯೋದಕ್ಕೆ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನ ರುಬ್ಬಿಟ್ಕೊಂಡೆ. ಇನ್ನು ಅಕ್ಕಿನೂ ಕೂಡ ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ಎಣ್ಣೆ, ತುಪ್ಪ ಎರಡನ್ನೂ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಈ ಡ್ರೈ ಐಟಮ್ಸ್ ಏನಿರುತ್ತೆ ಪಲಾವ್ ಐಟಮ್ಸ್ ಅಂತ ಅದನ್ನು ಕೂಡ ಹಾಕೊಂಡು ಒಂದು ಈರುಳ್ಳಿ, ಅದ್ರ ಜೊತೆಗೆ ಬಟಾಣಿ ನೆನೆಸಿಟ್ಟಿದೆ ನೈಟೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ, ಪುದೀನ, ಅದಾದ್ಮೇಲೆ ರುಬ್ಬಿರುವಂಥ ಮಸಾಲೆ ಹಾಕೊಂಡು ಸ್ವಲ್ಪ ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅದಾದ್ಮೇಲೆ ನೆನೆಸಿಟ್ಟಿರುವಂಥ ಅಕ್ಕಿನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿ, ಅದಾದ್ಮೇಲೆ ನಾವು ಎಷ್ಟು ಅಕ್ಕಿ ಹಾಕಿರ್ತೀವಿ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕೊಂಡಿದ್ದೀನಿ. ಅದಾದ್ಮೇಲೆ ಲಾಸ್ಟಿಗೆ ಉಪ್ಪು ಸೇರಿಸ್ಕೊಂಡು ಒಂದು ಕುದ್ದು ಬಂದಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪೆಲ್ಲ ಕರೆಕ್ಟಾಗಿದೆ ನೋಡಿಕೊಂಡು ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ಒಂದೆರಡು ವಿಷಲ್ ಹಾಕ್ಸ್ಕೊತೀನಿ ನಾನು. ಇದರಿಂದ ನಮ್ಮ ಮನೇಲಿರುವಂಥ ರೈಸು ಎರಡು ವಿಷಲ್ಗೆ ಚೆನ್ನಾಗಾಗುತ್ತೆ. ಬೆಳಿಗ್ಗೆನೆ ಟಿಫನ್ ಜೊತೆಗೆ ಅನ್ನ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಬಾಕ್ಸ್ಗೆ ಅನ್ನ ಸಾಂಬಾರು ಕೊಟ್ಟು ಕಳ್ಸೋದ್ರಿಂದ ನಮ್ಮ ಮಾವಂಗೆ ಸೊ ಸಾಂಬಾರು ಅನ್ನ ಎರಡು ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸೊಪ್ಪು ಸಾಂಬಾರು ಮಾಡೋಣ ಅಂತ ಸೊಪ್ಪು ಕೂಡ ಬೇಯಿಸ್ಕೊಂಡಿದ್ದೆ. ಅದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದ್ರ ಜೊತೆಗೇನೆ ಮಸಾಲೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಕಾಯಿ ಮತ್ತು ಸಾಂಬಾರ್ ಪುಡಿಗಳು ಏನೇನಿರುತ್ತೆ ಅದನ್ನ ಆ್ಯಡ್ ಮಾಡಿ ರುಬ್ಬಿ ಮಸಾಲೆನ ಇದ್ರ ಜೊತೆಗೆ ಸೇರಿಸಿದ್ದೀನಿ. ಇದ್ರ ಜೊತೆಗೇನೆ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟೇ. ಇದಾದಮೇಲೆ ಇದನ್ನು ಸಾಂಬಾರಿಗೆ ಸೇರಿಸಿ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಏಕೆಂದರೆ ನಾವು ಮಸಾಲೆ ರುಬ್ಬಿ ಸೇರಿಸಿರೋದ್ರಿಂದ ಸ್ವಲ್ಪ ಮಸಾಲೆ ಸ್ಮೆಲ್ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಕುದಿಸ್ಕೊಬೇಕು. ಲಾಸ್ಟಿಗೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ. ಸೊಪ್ಪು ಬೇಯಿಸ್ಬೇಕಾದ್ರೆ ಉಪ್ಪನ್ನ ಹಾಕಿ ಬೇಯಿಸ್ಕೊಂಡಿರ್ತೀನಿ. ಸ್ವಲ್ಪ ಸಪ್ಪೆ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಇನ್ನಿಷ್ಟು ಮಾಡೋಷ್ಟರಲ್ಲಿ ಸ್ವಲ್ಪ ನನಗೆ ನೀರು ಕುಡಿಬೇಕು ಅಂತಲೂ ಅನಿಸಿರುತ್ತೆ. ಮಧ್ಯೆ ಮಧ್ಯದಲ್ಲೂ ನೀರು ಕುಡಿತಾನೆ ಇರ್ತೀನಿ. ಸಾಮಾನ್ಯವಾಗಿ ಅಡುಗೆ ಮನೆಗೆ ಬಂದು ನಿಂತ್ಕೊಂಡ್ಬಿಟ್ರೆ ನೀರು ಕುಡಿಯೋದೇ ಮರ್ತೋಗ್ಬಿಡ್ತೀವಿ. ನಾನು ಒಂದೊಂದ್ಸಲ ಅದೇ ಥರನೇ ಮಾಡೋದು. ಬಟ್ ಜ್ಞಾಪಿಸ್ಕೊಂಡು ನಾವೇ ನೀರು ಕುಡಿಯೋದ್ರಿಂದ ಒಳ್ಳೆಯದು. ಹಾಗೆ ಸಲಾಡ್ಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ತರಕಾರಿ ಎಲ್ಲ ಸ್ಟೀಮ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಕೂಡ ಚೆನ್ನಾಗಿ ಸ್ಟೀಮ್ ಆಗಿದೆ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊನ ಸಣ್ಣದಾಗಿ ಹಚ್ಚಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಸಲಾಡ್ಗೆ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೈಟೇ ಬಾದಾಮ್ಗಳನ್ನೆಲ್ಲ ನೆನೆಸಿಟ್ಟಿದ್ದೆ. ಒಂದು ಹತ್ತರ ಮೇಲೆ ಬಾದಾಮ್ನ ನೆನೆಸಿಟ್ಟಿದ್ದೆ. ಅದನ್ನು ಕೂಡ ಸಿಪ್ಪೆ ತೆಗೆದು ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡಿದ್ದೀನಿ. ಅದಾದಮೇಲೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಇದ್ರೆ ಚೆನ್ನಾಗಿರುತ್ತೆ, ನಮ್ಮ ಮಾವನು ಖಾರ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಎರಡು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಒಂದು ಬೆಟ್ಟದ ನಲ್ಲಿಕಾಯಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದು ಕೂಡ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ನಿಂಬೆ ರಸ ಸೇರಿಸ್ಕೊಂಡಿದ್ದೀನಿ ಅರ್ಧದಷ್ಟು. ಅದಾದಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗಾದ್ರೂ ರುಬ್ಕೋಬೋದು ಅಥವಾ ಫುಲ್ ನೀಟಾಗಿ ಪೇಸ್ಟ್ ಥರನಾದರೂ ರುಬ್ಕೋಬೋದು. ಲಾಸ್ಟಿಗೆ ಈ ಸಲಾಡ್ ಮೇಲೆ ಈ ರೀತಿ ಒಂದು ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ಲುಕ್ಕು ಕೂಡ ಚೆನ್ನಾಗಿರುತ್ತೆ. ಇನ್ನು ಇದನ್ನೆಲ್ಲ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಸಲಾಡ್ನ ಒಂದ್ಸಲ ನಾನು ಟ್ರೈ ಮಾಡಿದೆ, ನನ್ನ ಹಸ್ಬೆಂಡ್ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಅದೇ ರೀತಿನೇ ಮಾಡಿದ್ದೀನಿ. ಸದ್ಯಕ್ಕೆ ವಂಶು ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾಳೆ, ಅದೇ ನನ್ನ ಪುಣ್ಯ. ಹಾಗಾಗಿ ಎಲ್ಲ ಕೆಲಸ ನೀಟಾಗಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ವೀಡಿಯೋನು ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಸದ್ಯಕ್ಕೆ ಅವಳು ಎದ್ದಿಲ್ಲ, ಅದೇ ಒಂದು ಖುಷಿ. ಇನ್ ಕೇಸ್ ಅವಳು ಎದ್ಬಿಟ್ರೆ ಅವಳಿಗೆ ಕುಡಿಯೋದಿಕ್ಕೆ ಹಾಲು ಕೊಡ್ಬೇಕಲ್ವ, ಅದಕ್ಕೋಸ್ಕರ ಹಾಲು ತಂದು ಕಾಯೋದಿಕ್ಕೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಕುಷ್ಕ ಅಂತ ನಾನು ಏನು ಮಾಡಿದ್ದೀನಿ ರೈಸ್ ಐಟಮ್, ಅದು ಕೂಡ ಚೆನ್ನಾಗಿ ಉದುದ್ರಾಗಿ ನೀಟಾಗಿ ಆಗಿದೆ. ಒಂದೊಂದ್ಸಲ ಹೆಂಗೆ ಅಂದರೆ ತಳ ಅಂಟ್ಬಿಡುತ್ತೆ. ನನ್ನ ಹಸ್ಬೆಂಡ್ ಬೈತಾರೆ ನಿಮಗೆಲ್ಲ ಮಾಡೋದಕ್ಕೆ ಬರೋದಿಲ್ಲ ಅಂತ. ಬಟ್ ಇವತ್ತು ತಳನೂ ಅಂಟಿಲ್ಲ, ಮತ್ತು ಮುದ್ದೆ ಮುದ್ದೆ ರೀತಿನೂ ಆಗಿಲ್ಲ, ರೈಸು ಚೆನ್ನಾಗಾಗಿದೆ. ಇವತ್ತು ಏನೋ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಚೆನ್ನಾಗಾಗಿದೆ ಏನೋ ನನಗೆ ಗೊತ್ತಿಲ್ಲ, ಬಟ್ ಸೀರಿಯಸ್ ಆಗಿ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಹಸ್ಬೆಂಡ್ ರೆಡಿ ಆಗ್ತಿದ್ದಾರೆ, ಇನ್ನೇನು ಬಂದು ಟಿಫನ್ ತಿನ್ಕೊಂಡು ಆಫೀಸ್ಗೆ ಹೊರಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಪ್ಲೇಟ್ನ ರೆಡಿ ಮಾಡಿದೆ. ಬಾಕ್ಸ್ ಕೂಡ ರೆಡಿ ಮಾಡಬೇಕು, ಬಟ್ ಅವ್ರು ಏನು ತೊಗೊಂಡೋಗ್ತಾರೆ ಅಂತ ಗೊತ್ತಿಲ್ಲ. ಕೆಲವೊಂದ್ಸಲ ಸಲಾಡ್ ಏನಾದರೂ ಮಾಡಿದ್ರೆ ಅದಷ್ಟೇ ತೊಗೊಂಡೋಗ್ತಾರೆ. ಅವ್ರು ಬಂದಮೇಲೆ ಕೇಳಿ ಬಾಕ್ಸ್ನ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೇನು ಅಡುಗೆಗೆಲ್ಲ ಯೂಸ್ ಮಾಡಿರೋ ಪಾತ್ರೆಗಳನ್ನೂ ಕೂಡ ವಾಶ್ ಮಾಡ್ಕೊಂಬಿಟ್ಟೆ. ಸೊ ನಾನು ಹಾಗೇನೆ ಅಡುಗೆ ಮನೆಯಲ್ಲಿ ಎಷ್ಟೊತ್ತಿರ್ತೀನಿ ಅಷ್ಟೊತ್ತು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಅಡುಗೆ ಮನೆ ಕೆಲಸ ಮುಗೀತಂದ್ರೆ ಇನ್ನೇನು ಅಡುಗೆ ಮನೇಲಿ ತಿನ್ನೋದಿಕ್ಕೆ ಬರಬೇಕು, ಇನ್ನೇನು ಕೆಲಸ ಇರಲ್ಲ ಸಂಜೆವರೆಗೂ. ಅದಕ್ಕೋಸ್ಕರ ಇರೋಷ್ಟುವರೆಗೂ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಅದಾದ್ಮೇಲೆ ನಾನು ರೈಸ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಸರಿ, ಮಾವಂಗ್ ಒಬ್ರಿಗೆ ಅಲ್ವಾ ವೈಟ್ ರೈಸು, ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ರೈಸು ಕೂಡ ಮಾಡ್ಕೊಂಡೆ. ಅದಾದ್ಮೇಲೆ ನನಗೆ ನಮ್ಮ ಮಾವಂಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಕೂಡ ಮಾಡ್ಕೊಂಡೆ. ಬೆಟ್ಟದ ನೆಲ್ಲಿಕಾಯಿ ಇತ್ತಲ್ವ, ಅದ್ರಲ್ಲೇ ಮಾಡ್ಕೊಂಡೆ. ಇನ್ನು ಹಸ್ಬೆಂಡು ಕುಷ್ಕ ಹಾಕು, ಜೊತೆಗೆ ಸಲಾಡ್ ಹಾಕು ಬಾಕ್ಸ್ಗೆ ಅಂತ ಹೇಳಿದ್ರು. ಅವ್ರಿಗೂ ಕೂಡ ಬಾಕ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಡಿಟಾಕ್ಸ್ ಡ್ರಿಂಕ್ ಮಾಡಿ ಒಂದ್ ಎರಡು ಮೂರು ನಿಮಿಷ ಆಯ್ತು, ಇನ್ನೂ ಕುಡ್ದೇ ಇಲ್ಲ. ಇನ್ನೇನು ಕುಡಿಬೇಕು ಅಷ್ಟ್ರಲ್ಲಿ ಹಸ್ಬೆಂಡ್ ಬಂದ್ರು. ಸರಿ, ಇನ್ನು ಅವ್ರಿಗೆ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಬಾಕ್ಸ್ನ ರೆಡಿ ಮಾಡಿ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿದು ಒಂದ್ ಎರಡು ನಿಮಿಷ ಎರಡೇ ನಿಮಿಷ ರೆಸ್ಟ್ ತಗೊಂಡಿದ್ದು. ಯಾಕಂದ್ರೆ ಒಂಶು ಎದ್ದಳಷ್ಟಲ್ಲಿ ಕೆಲ್ಸಗಳು ಮುಗಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ನಾನು ಕುತ್ಕೊಂಡು ಟೈಮ್ ಪಾಸ್ ಏನ್ ಮಾಡ್ಲಿಲ್ಲ. ಈ ನೆಕ್ಸ್ಟ್ ಹಸ್ಬೆಂಡ್ ಆಫೀಸ್ಗೆ ಹೋದ್ರು, ಮಾವನು ಕೂಡ ವಾಕಿಗೆ ಹೋಗಿದ್ದಾರೆ. ಸರಿ, ಒಳಗಡೆ ಇರುವಂತ ಕೆಲ್ಸನ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಂಡ್ರು ನಡೆಯುತ್ತೆ. ಹೊರಗಡೆ ಬಾಗ್ಲು ತೊಳೆದು ರಂಗೋಲಿ ಹಾಕೋದೆಲ್ಲ ಸ್ವಲ್ಪ ಬೇಗನೆ ಮಾಡ್ಬೇಕು. ಇವತ್ತು ಆಕ್ಚುಲಿ ಲೇಟ್ ಆಯ್ತು, ಒಂದು ಆರೂವರೆ ಏಳು ಗಂಟೆಗೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಯೂಶುವಲ್ ಆಗಿ. ಇವತ್ತು ಕಿಚನ್ ಅಲ್ಲಿ ಸ್ವಲ್ಪ ಕೆಲ್ಸ ಇದ್ದಿದ್ರಿಂದ ಈ ಕೆಲ್ಸ ಲೇಟ್ ಆಗ್ತಿದೆ. ಅದಕ್ಕೋಸ್ಕರನೇ ಬೇಗ ಬೇಗ ತೊಳೆದು ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗೇನೆ ರಂಗೋಲಿ ಹಾಕ್ಬಿಟ್ಟಿದೀನಿ. ಜೊತೆಗೆ ಹೊಸ್ಲಿಗೆಲ್ಲ ನೀಟಾಗಿ ದೊಡ್ಡ ದೊಡ್ಡ ಬಾರ್ಡರ್ ಎಲ್ಲ ಹಾಕಿ ರೆಡಿ ಮಾಡೋಣ ಅಂದ್ರೆ ನಮ್ ವಂಶು ಬಿಡೋದಿಲ್ಲ, ಬಂದು ಕೈಯಲ್ಲೆಲ್ಲ ಹಳ್ಸಾಕ್ಬಿಡ್ತಾಳೆ. ಸೊ ನಾನು ಸಿಂಪಲ್ ಆಗಿ ಹಾಕ್ಬಿಟ್ಟಿದೀನಿ. ಇನ್ನು ಗಿಡದ ಹತ್ರನೂ ಅಷ್ಟೇನೆ ಒಂದೇ ಒಂದ್ ಬಾರ್ಡ್ರ್ ತರ ಹಾಕಿದ್ದೀನಿ. ಬೇಗ ಬೇಗ ಮುಗಿಬೇಕು ಕೆಲ್ಸ ಅಂತ ಹೇಳ್ಬಿಟ್ಟು. ವಂಶು ಒಬ್ಳೆ ಮಲ್ಕೊಂಡಿದ್ದಾಳೆ ಒಳಗಡೆ, ಅವಳೇನಾದ್ರೂ ಎದ್ದು ಅಮ್ಮ ಅಂದ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಎಷ್ಟು ಚಿಕ್ಕದಾಗುತ್ತೆ ಎಷ್ಟು ಬೇಗ ಆಗುತ್ತೆ ಆ ತರ ರಂಗೋಲಿನ ಹಾಕ್ತೆ ಇವತ್ತು. ಬಟ್ ಇವತ್ತು ಅನ್ಕೊಂಡಿದ್ದೆ ಬೇರೆ ರಂಗೋಲೆ. ಆ ಈ ಕಿಚನ್ ಅಲ್ಲಿ ಒಂದ್ ಎರಡ್ ಅವರಲ್ಲಿ ಮುಗಿಸ್ಬಿಡೋಣ ಕೆಲ್ಸ ಅಂತ ಅನ್ಕೊಂಡೆ, ಬಟ್ ಆಗ್ಲೇ ಇಲ್ಲ. ಅದಕ್ಕೋಸ್ಕರ ರಂಗೋಲಿ ಚಿಕ್ಕದಾಗಿ ಹಾಕಿದ್ದಾಯ್ತು. ಇನ್ನು ಮಾವನು ವಾಕ್ ಇಂದ ಬಂದು ಸ್ನಾನನು ಕೂಡ ಮುಗಿಸ್ಕೊಂಡ್ರು. ಅವ್ರಿಗೂ ಕೂಡ ಟಿಫನ್ ಕೊಟ್ಟು ಅವ್ರ ಬಾಕ್ಸ್ ಕೂಡ ರೆಡಿ ಮಾಡಿದ್ರೆ ಸೊ ಅಡ್ಗೆ ಮನೆಗೆ ಇನ್ನು ಹೋಗೋ ಅವಶ್ಯಕತೆನೇ ಇರಲ್ಲ. ಆಗ್ಲೇ ಹೇಳ್ದಾಗೆ ತಿನ್ನೋದಿಕ್ಕಷ್ಟೇ ಹೋಗ್ಬೇಕಾಗುತ್ತೆ. ಇನ್ನು ಮಾವಂಗೆ ಬಾಕ್ಸ್ಗೆ ಅನ್ನ ಸಾಂಬಾರ್ ಸಲಾಡ್ ಹಾಕಿದೀನಿ. ಅವರು ಟಿಫನ್ ಏನಾದ್ರು ಮಾಡಿದ್ರೆ ತಗೊಂಡೋಗೋದಿಲ್ಲ, ಅಂದ್ರೆ ಈ ತರ ಚಪಾತಿ ಚಿತ್ರಾನ್ನ ಈ ತರ ಉಪ್ಪಿಟ್ಟು ತಗೊಂಡೋಗೋದಿಲ್ಲ. ಅದಕ್ಕೋಸ್ಕರ ಡೈಲಿ ಅವ್ರಿಗೆ ಅನ್ನ ಸಾಂಬಾರ್ ಕೊಟ್ಟು ಕಳಿಸ್ತೀವಿ. ಇನ್ನು ಮಾವಂಗೆ ಟಿಫನ್ ಆದ್ಮೇಲೆ ಟೀ ಕಾಫಿ ಕುಡ್ದೇನ್ ಅಭ್ಯಾಸ ಇಲ್ಲ, ಬಟ್ ನಾನ್ ಮಾಡ್ಕೊಡ್ತೀನಿ. ಅದು ಬೇಡ ಅಂತಾನು ಅವ್ರು ಏನು ಹೇಳೋದಿಲ್ಲ. ನಾವ್ ಏನ್ ಕೊಡ್ತೀವಿ ಅದನ್ನ ಕುಡಿತಾರೆ, ಏನ್ ಮಾಡ್ಕೊಡ್ತೀವಿ ಅದನ್ನ ತಿಂತಾರೆ. ಆಕ್ಚುಲಿ ಅವ್ರು ಜಾಸ್ತಿ ಮಾತಾಡೋದಿಲ್ಲ, ಸೈಲೆಂಟ್ ಆಗೇ ಇರ್ತಾರೆ.
ಹಾಯ್ ಎಲ್ಲರಿಗೂ, welcome ಸೊ ಬೆಳಗ್ಗೆಯಿಂದ ನೋಡಿದ್ರಲ್ಲ ನಾನು ಏನೇನು ಕೆಲಸ ಮಾಡಿದೆ ಅಂತ. ಸೊ ಕಿಚನಲ್ಲೇ ಆಗೋಗುತ್ತೆ ಒಂಬತ್ತು ಗಂಟೆ. ಅದಾದಮೇಲೆ ಇನ್ನೇನು ಮಾವ ಹೊರಟರು ಅಂದಾಗ ನನ್ನ ಮಗಳು ಎದ್ಬಿಟ್ಲು. ಸರಿ, ಅವಳನ್ನ ಇಟ್ಕೊಂಡು ಇನ್ನು ಕಸ ಗುಡಿಸಿ ಮನೆಯೆಲ್ಲ ಒರ್ಸೋದಕ್ಕಾಗಲ್ಲ. ಆ ಎರಡು ಕೆಲಸ ಮುಗೀತಂದರೆ ಆಲ್ಮೋಸ್ಟ್ ಮನೇಲಿ ಎಲ್ಲ ಕೆಲಸ ಮುಗೀತು ಅಂತಲೇ ಅರ್ಥ. ಸರಿ, ಮನೆ ಒರೆಸಿದ್ರೆ ಏನು ಗೊತ್ತಾ, ಅವಳು ಜಾರ್ ಬಿದ್ದುಬಿಡ್ತಾಳೆ, ಹಿಂದಿಂದನೇ ಇರ್ತಾಳಲ್ವ, ಜಾರ್ ಬಿದ್ದುಬಿಡ್ತಾಳೆ. ಸೊ ಕಸ ಒಂದು ಗುಡಿಸ್ದೆ ಅಷ್ಟೇ. ಇನ್ನು ಅಷ್ಟರಲ್ಲಿ ಅತ್ತೆ ಕೂಡ ಮಂತ್ರಾಲಯ ಹೋಗಿದ್ರಲ್ಲ, ಅವರು ಕೂಡ ಬಂದರು. ಇನ್ನು ಅವ್ರು ಬಂದಮೇಲೆ ನನ್ನ ಮಗಳು ನನ್ನ ಹತ್ರ ಎಲ್ಲಿ ಇರ್ತಾಳೆ, ಅವ್ರ ಹತ್ರನೇ ಇರ್ತಾಳೆ. ಸರಿ, ಇನ್ನೇನು ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ವೆಯ್ ವೆಯ್ಟ್ ಸಾರಿ ವೆಯ್ಟ್ ಚೆಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಿಷಿನ್ನ ಬುಕ್ ಮಾಡಿದ್ದೆ. ಸೊ ಅದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಆ್ಯಕ್ಚುಲಿ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ಸ್ಟ್ರಿಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಡೈಲಿ ನನ್ನ ವೆಯ್ಟ್ನ ಚೆಕ್ ಮಾಡ್ಕೊಳ್ಳೋಣ. ಮತ್ತು ನಾನು ಡಯಟ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫಸ್ಟ್ ನಾನು ಎಷ್ಟಿದ್ದೀನಿ ವೆಯ್ಟ್ ಚೆಕ್ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರನೇ. ಬನ್ನಿ ಅನ್ಬಾಕ್ಸ್ ಮಾಡೋಣ.
ಇನ್ನು ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡಿದಾದಮೇಲೆ ನಾನು ಎಷ್ಟು ಬೇಗ ನನ್ನ ವೆಯ್ಟ್ನ ಚೆಕ್ ಮಾಡ್ತೀನಿ, ನಾನು ಎಷ್ಟಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಲಿ ಚೆಕ್ ಮಾಡಿದೆ. ಬಟ್ ಅದು ಆನ್ ಆಗ್ತಾನೆ ಇರಲಿಲ್ಲ, ಯಾಕಂದರೆ ಶೆಲ್ ಹಾಕೇ ಇಲ್ಲ. ನಾನು ಅಂದ್ಕೊಂಡೆ ಶೆಲ್ ಹಾಕಿ ನಮಗೆ ಎಕ್ಸ್ಟ್ರಾ ಶೆಲ್ಗಳನ್ನ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡೆ. ಇಲ್ಲ, ಅವ್ರು ಕೊಟ್ಟಿರುವಂಥ ಶೆಲ್ನ ಹಾಕಿ ನಾವು ಯೂಸ್ ಮಾಡಬೇಕು. ಇನ್ನು ಶೆಲ್ ಹಾಕಿದಾದ್ಮೇಲೆ ನಾನು ವೆಯ್ಟ್ನ ಚೆಕ್ ಮಾಡಿಕೊಂಡೆ. ನನ್ನ ವೆಯ್ಟ್ ನೋಡಿಬಿಟ್ಟು ನನಗೆ ಗಾಬರಿ ಆಗೋಯ್ತು. ಯಾಕಂದರೆ ಒಂದು ಮೂರು ತಿಂಗಳ ಹಿಂದೆ ಸಿಕ್ಸ್ಟಿ ಫೈವ್ ಇದ್ದೆ. ಫಸ್ಟು ನಾನು ಚೆಕ್ ಮಾಡಿದಾಗ ಸಿಕ್ಸ್ಟಿ ಏಯ್ಟ್ ತೋರಿಸ್ಬಿಡ್ತು. ಮತ್ತೆ ಸ್ವಲ್ಪ ಬಿಟ್ಟು ಚೆಕ್ ಮಾಡಿದೆ ಸಿಕ್ಸ್ಟಿ ಸಿಕ್ಸ್ ತೋರ್ ತೋರಿಸ್ತು. ಮತ್ತೆ ಚೆಕ್ ಮಾಡಿದೆ ಸಿಕ್ಸ್ಟಿ ಫೈವ್ ತೋರಿಸ್ತು.
ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ, ಡಿಸೈನ್ ಎಲ್ಲ ಕಲರು ಬ್ಲ್ಯಾಕಲ್ಲಿ ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು three double nine, so four hundred, ಮುನ್ನೂರ ತೊಂಬತ್ತೊಂಬತ್ತು, ಒಂದು ರೂಪಾಯಿ ಫೋರ್ ಹಂಡ್ರೆಡ್ ರುಪೀಸ್ ಇದು ಶೆಲ್ ಇದೆ. ಸೊ ನಾನು ಇದು ಫಸ್ಟು ಚೆಕ್ ಮಾಡಿದಾಗ ಸಿಕ್ಸ್ಟಿ ಏಯ್ಟ್ ತೋರಿಸ್ಬಿಡ್ತು. ಗಾಬರಿ ಆಗ್ಬಿಟ್ಟೆ ನಾನಂತೂ, ಯಪ್ಪ ಅಂದ್ಕೊಂಬಿಟ್ಟೆ. ಅದಾದಮೇಲೆ ಮತ್ತೆ ಮಿರರಲ್ಲಿ ನೋಡಿಕೊಂಡು ಇದು ಮಾಡಿಕೊಂಡೆ, ಸಿಕ್ಸ್ಟಿ ಫೈವ್ ಇತ್ತು. ಮತ್ತೆ ಇನ್ನೊಂದು ಸಲ ಚೆಕ್ ಮಾಡಿ ಸಿಕ್ಸ್ಟಿ ಸಿಕ್ಸ್ ಆಯಿತು. ಅಯ್ಯೋ ಇದೇನಿದು ಹಿಂಗೆ ತೋರಿಸ್ತೈತಲ್ಲ ಅಂದ್ಕೊಂಡು ಮತ್ತೆ ಚೆಕ್ ಮಾಡಿದೆ, sixty five. So sixty five sixty six ಅಂತ ತೊಗೊಳ್ಳೋಣ. ಇವತ್ತಿನಿಂದ ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡ್ತಾಯಿದ್ದೀನಿ. ಇವತ್ತು ಒಂದು ತಿಂಗಳು ನಾನು ಡಯಟ್ ಅನ್ನೋ ಒಂದು ಚಾಲೆಂಜನ್ನು ತೊಗೊಳ್ತಾ ಇದ್ದೀನಿ, ವೆಯ್ಟ್ ಲಾಸ್ ಚಾಲೆಂಜು. ಈ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಇಲ್ಲಾಂದರೂ ನಾನು ಐದು ಕೆ ಜಿ ಸಣ್ಣ ಆಗಲೇಬೇಕು, ಇದು ನನ್ನ ಟಾರ್ಗೆಟು. ನೋಡೋಣ ಆಗುತ್ತೋ ಆಗಲ್ಲೋ ಗೊತ್ತಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡೇ ಮಾಡ್ತೀನಿ, ಯಾಕಂದರೆ ಸಣ್ಣ ಆಗಲೇಬೇಕು. ಡಬಲ್ ಚಿನ್ನು, ಸೊ ಹೊಟ್ಟೆ ಎಲ್ಲ ನೋಡಿ. ಸೊ ಇನ್ನು ಐದು ತಿಂಗಳು ಮಗು ಇದೆ ಅನ್ನೋ ಥರ, ಐದು ತಿಂಗಳು ಪ್ರೆಗ್ನೆಂಟ್ ಥರ ಇದೆ. ಸೊ ಡಬಲ್ ಚಿನ್ನೆಲ್ಲ ಇದೆ. ಸೊ ಸಣ್ಣ ಆಗಲೇಬೇಕು. ಐದು ಕೆ ಜಿ ಇಲ್ಲ ಅಂದರೂ ಜಾಸ್ತಿನೇ ಆಗ್ತೀನಿ, ಇಲ್ಲ ಕಮ್ಮಿನೇ ಆಗ್ತೀನೋ. ಲಾಸ್ಟ್ ಮಂತು ಟ್ರ ಅಂದರೆ ಇದೇ ಚಾಲೆಂಜ್ನ ತೊಗೊಂಡಿದ್ದೆ, thirty days weight loss challenge ಅಂತ. ಒಂದು ಹತ್ತು ದಿನ ಏನೋ ಮಾಡಿದೆ. ಅದಾದಮೇಲೆ ನನಗೆ ಪೀರಿಯಡ್ ಸೈಕಲ್ ಬಂದು ತರ್ಟಿ ಫಾ ತರ್ಟಿ ಫೈವ್ ಫಾರ್ಟಿ. ಸೊ ಈ ಸೈಕಲ್ ನಂದು ಪೀರಿಯಡ್ ಸೈಕಲು. ಅದೇನಾಯಿತು, ನನಗೆ ಪೀರಿಯಡ್ದು ಒಂದು ಡೇಟ್ ಆದಮೇಲೂ ಸಹ ನನಗೆ ಪೀರಿಯಡ್ ಬರಲಿಲ್ಲ. ನನಗೆ ಫುಲ್ ಭಯ ಆಗೋಯಿತು, ಗಾಬರಿ ಆಯಿತು. ಏನಾದರೂ ಗುಡ್ ನ್ಯೂಸ್ ಏನಾದರೂ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟೆ. ಈ ಎಕ್ಸಸೈಸು ವಾಕು ಎಲ್ಲ ಮಾಡೋದು ಬೇಡ, ಏನಾದರೂ ಅದೇ ಗುಡ್ ನ್ಯೂಸ್ ಇತ್ತಂದರೆ ಸುಮ್ಮನೆ ಪ್ರಾಬ್ಲಮ್ ಯಾಕೆ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಇನ್ನೊಂದೇನಂದರೆ ಆಗಿಲ್ಲ ಆಗಿಲ್ಲ ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡ್ರೆ ನಮ್ಗೆ ಬೇರೆ ಡಯಟ್ ಮಾಡೋದಕ್ಕೆ ನಮಗೆ ಮೂಡಿರಲ್ಲ, ಮನಸ್ಸಿರಲ್ಲ, ಅಯ್ಯೋ ಇನ್ನೂ ಆಗಿಲ್ವಲ್ಲ ಅನ್ನೋ ಯೋಚನೆಲಿ ಇರ್ತೀವಿ. ಸೊ ಇವಾಗೆಲ್ಲ ಕ್ಲಿಯರ್ ಆಗಿದೆ, ಏನೋ ಗುಡ್ ನ್ಯೂಸ್ ಏನಿಲ್ಲ, ಸ್ವಲ್ಪ ಲೇಟ್ ಆಯಿತು ಈ ಸಲ. ಸೊ ಒಂದು ವಾರ ಹೆಚ್ಚು ಕಮ್ಮಿಲಾಯಿತು, ಎಲ್ಲ ಕ್ಲಿಯರ್ ಆಗಿದೆ. ಇನ್ನು ಒಂದು ತಿಂಗಳವರೆಗೂ ಏನಿಲ್ಲ, ಯಾಕಂದರೆ ನನಗೆ ತರ್ಟಿ ಫೈವ್ ಫಾರ್ಟಿ ಸೈಕಲ್ ಇರೋದ್ರಿಂದ ತರ್ಟಿ ಡೇಸ್ ನಾನು ನೀಟಾಗಿ ಕಂಪ್ಲೀಟ್ ಮಾಡ್ಬೋದು ವೆಯ್ಟ್ ಲಾಸ್ದ ಚಾಲೆಂಜನ್ನ. ಸೊ ನಿಮಗೆ ವೆಯ್ಟ್ ಲಾಸ್ ಚಾಲೆಂಜ್ದು ಮಿನಿ ವ್ಲಾಗ್ ಥರ ಅಪ್ಲೋಡ್ ಆಗ್ತಾ ಇರುತ್ತೆ, ನನ್ನೊಟ್ಟಿಗೆ ನೀವು ಟ್ರೈ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಾನು ಫೈನಲ್ ರಿಸಲ್ಟ್ ಕೊಟ್ಟ ಮೇಲೆ ನನಗೇನಾದ್ರು if in case ಇದು ತರ್ಟಿ ಡೇಸ್ ಏನಿದೆ ಈ ವೆಯ್ಟ್ ಲಾಸ್ ಜರ್ನಿಲಿ ನನಗೇನಾದ್ರು ರಿಸಲ್ಟ್ ಬಂತು ಅಂದರೆ ಮತ್ತೆ ನಾನು ರೀಸ್ಟಾರ್ಟ್ ಮಾಡ್ತೀನಿ. ಆವಾಗ ಬೇಕಾದರೆ ನೀವು ನನ್ನ ಜೊತೆಗೆ ಸ್ಟಾರ್ಟ್ ಮಾಡಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಮಾರ್ನಿಂಗ್ ಬ್ಯುಸಿ ಲೈಫ್ ನಂದು ಇವತ್ತು ಮುಗೀತು ಸದ್ಯಕ್ಕೆ. ಫ್ರೆಶ್ ಅಪ್ ಆಗಬೇಕು, ಸೋಲಾರ್ ನೀರಾಗಿರೋದ್ರಿಂದ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಮಧ್ಯಾಹ್ನ ಮೇಲೆ ಫ್ರೆಶ್ ಅಪ್ ಆಗೋದು, ಮಾರ್ನಿಂಗೇ ಬ್ರಷ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ. ಸೊ ಇವಾಗ ಹೋಗಿ ಟಿಫನ್ ತಿನ್ನೋದು, ಓಟ್ಸ್ ಏನಾದರೂ ಮಾಡ್ಕೋಬೇಕು ನಾನು ಸಪ್ರೇಟು, ಟಿಫನ್ ತಿನ್ನೋದು ಅಷ್ಟೇ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟಲ್ಲಿ ತಿಳಿಸಿ. ಏನಿತ್ತಂದ್ರೂ ಕಾಮೆಂಟಲ್ಲಿ ತಿಳಿಸಿ, ನಾನು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you. So subscribe ಆಗೋದು ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.